ಒಮ್ಮೆ ನಿಂತು ತಾವು ಬದುಕಿದ ಈ ದಿನಗಳನ್ನೆಲ್ಲ ಹಿಂದಿರುಗಿ ನೋಡಿದರೆ ನೋವುಗಳು ಹೆಚ್ಚು ಕಾಣಿಸುತ್ತದೆಯೋ ಅಥವಾ ಗೆಲುವುಗಳು ಹೆಚ್ಚು ಕಾಣಿಸುತ್ತದೆಯೋ? ನೀವು ಈ ಶಬ್ದಗಳನ್ನು ಕೇಳುತ್ತಿದ್ದರೆ ಇನ್ನೂ ನಿಮ್ಮ ಒಳಗಿನ ಧೈರ್ಯ ಮಡಿದಿಲ್ಲ. ಬದುಕು ನಿಮ್ಮಿಂದ ಇನ್ನೂ ಸಾಕಷ್ಟು ನಿರೀಕ್ಷಿಸುತ್ತಿದೆ. ಆದರೆ ಈ ನಿರೀಕ್ಷೆಗೆ ನೀವು ಸಿದ್ಧವೇ? ಇಲ್ಲದಿದ್ದರೆ ಈ ಕಥೆಯನ್ನು ಕೇಳಿ. ನಿಮ್ಮೊಳಗಿನ ಶಕ್ತಿ ನಿಮಗೆ ತಾನೇ ಪರಿಚಯವಾಗುತ್ತದೆ. ನೀವು ಈ ಮಾತುಗಳನ್ನು ಕೇಳುತ್ತಿದ್ದೀರಿ ಎಂದರೆ ನೀವು ಇನ್ನೂ ಹೋರಾಟ ತೊರೆದೇ ಇದ್ದೀರಿ ಎಂಬುದಕ್ಕೆ ಇದು ಸಾಕ್ಷಿ. ಜೀವನವು ಬಿಟ್ಟುಕೊಡುವಂತಹದ್ದು ಅಲ್ಲ. ಬಿಟ್ಟುಬಿಡುವುದು ತುಂಬಾ ಸುಲಭ. ಆದರೆ ಯಾವ ಕ್ಷಣದಲ್ಲಿ ನೀವು ಅಂದುಕೊಂಡಷ್ಟು ಧೈರ್ಯ ತೋರಿಸಿ ಮುಂದಿನ ಹೆಜ್ಜೆ ಇಡುತ್ತೀರೋ, ಅಕ್ಷರಶಃ ಬದುಕನ್ನು ಗೆಲ್ಲುವ ಬಾಗಿಲು ತೆರೆದುಕೊಳ್ಳುತ್ತದೆ. ಯಾರೋ ನಮ್ಮನ್ನು ಕುರಿತು ಏನೋ ಹೇಳಿದರೂ ತಕ್ಷಣವೇ ನಮ್ಮನ್ನು ತಾವೇ ತಗ್ಗಿಸಿಕೊಳ್ಳಬಾರದು. ನಿಮಗೆ ಬೇಕಾಗಿರುವ ಧೈರ್ಯ ಹೊರಗಿನಿಂದ ಬರುವುದಿಲ್ಲ, ಅದು ನಿಮ್ಮೊಳಗೇ ಇದೆ. ನಿಮ್ಮ ನೆನಪಿನಲ್ಲೇ, ನಿಮ್ಮ ಕನಸುಗಳಲ್ಲೇ, ನಿಮ್ಮ ಪಾಠಗಳಲ್ಲಿ. ನೀವು ಈವರೆಗೆ ಎದುರಿಸಿದ ನೋವುಗಳು ನಿಮಗೆ ಬುದ್ಧಿವಂತಿಕೆ ನೀಡಿದ್ದಾರೆ. ಬದುಕು ಇಂಗು ಇಳಿಜಾರುಳ್ಳದ್ದಾದರೂ ಅದರ ಪ್ರತಿಯೊಂದು ಮೇಲ್ಭಾಗವೂ ನಿಮ್ಮನ್ನು ಎತ್ತಲು, ನಿಮ್ಮನ್ನು ಶಕ್ತಿಶಾಲಿಯಾಗಿ ರೂಪಿಸಿಕೊಳ್ಳಲು ಆಗಿರುತ್ತದೆ. ಜೀವನದಲ್ಲಿ ಯಾವುದೋ ಒಂದು ಸಂಗತಿ ತಪ್ಪಾಗಿ ಹೋಗಿದೆಯೆಂದು ಭಾವನೆ ಬರುತ್ತದೆ. ಆದರೆ ಆ ತಪ್ಪುಗಳನ್ನು ನಾವು ಪಾಠವನ್ನಾಗಿ ಮಾಡಿಕೊಳ್ಳಬೇಕು. ನೋವನ್ನೇ ನೀವು ಎದುರಿಸಿದರೆ ಅದು ನಿಮ್ಮ ಶಕ್ತಿ, ನಿಮ್ಮ ಧೈರ್ಯವನ್ನೇ ಕಟ್ಟಿಕೊಡುತ್ತದೆ. ನೆನಪಿಡಿ, ಬಹುಶಃ ನಿಮ್ಮ ಕನಸುಗಳು ಹಲವರು ನಗೆಯ ವಿಷಯವಾಗಿರಬಹುದು. ಅವನಿಂದ ಏನಾಗುತ್ತದೆಯೋ, ಅವಳಿಗೆ ಸಾಧನೆ ಸಾಧ್ಯವೇ ಎಂಬ ಪ್ರಶ್ನೆಗಳು ನೀವು ಕೇಳಿರಬಹುದು. ಆದರೆ ಇತರರ ಮಾತುಗಳು ನೀವು ನಿಲ್ಲುವ ಕಾರಣವಾಗಬಹುದು. ಆ ಮಾತುಗಳಿಗೆ ನೀವು ಬಲಿಯಾದರೆ ನೀವೇ ನಿಮಗೆ ದ್ರೋಹ ಮಾಡಿಕೊಂಡಂತೆ. ನೀವು ಏನು ಮಾಡಬಲ್ಲಿರಿ ಎಂಬುದನ್ನು ತೀರ್ಮಾನಿಸುವ ಹಕ್ಕು ನಿಮ್ಮದು, ಬೇರೆಯವರದಲ್ಲ. ನಿಮ್ಮ ಹತಾಶೆ ಎಂದಾದರೂ ನಿಮ್ಮ ಕನಸುಗಳನ್ನು ಗೆದ್ದಿದೆಯೇ? ಇಲ್ಲ. ಆದ್ದರಿಂದ ನಿಮ್ಮ ಕನಸುಗಳ ಕಡೆಗೆ ಈಗಲೇ ನಡೆಯಿರಿ. ಪ್ರತಿಯೊಂದು ದಿನ ಹೊಸ ಅವಕಾಶ. ಕಳೆದ ದೋಣಿ ಮುರಿದರೂ ನದಿ ನಿಲ್ಲದು. ಕಳೆದ ತಪ್ಪುಗಳಿಂದ ಕಲಿತವರೇ ಮುಂದಿನ ಯಶಸ್ಸು ಕಾಣುತ್ತಾರೆ. ಅಕ್ಕವರು, ನೀವು ನಿನ್ನೆಯಂತಿದ್ದರೆ ನಾಳೆ ನಿಮ್ಮಿಂದ ಏನೋ ಹೊಸದನ್ನು ನಿರೀಕ್ಷೆ ಮಾಡಬಹುದು. ಈ ಕ್ಷಣವೇ ಹೊಸ ಪುಟ, ಹೊಸ ಪಾಠ, ಹೊಸ ಬೆಳಕು. ನಿಮ್ಮ ಬದುಕು ಬೇರೆಯವರು ಬರೆದ ಕಥೆಯಲ್ಲ, ಅದು ನಿಮ್ಮ ಕೈಯಲ್ಲಿ ಇಳಿದ ಪೆನ್ನು. ನೀವು ಏನು ಬರೆದುಬಿಡುತ್ತೀರೋ ಅದುವೇ ನಿಮ್ಮ ಉದ್ದೇಶವಾಗಿರುತ್ತದೆ ಮತ್ತು ಅದುವೇ ನಿಮ್ಮ ಜೀವನದ ಮೊದಲ ಹೆಜ್ಜೆಯಾಗಿರುತ್ತದೆ. ಅನೇಕ ಜನ ನಾಳೆಯಿಂದ ಶುರು ಮಾಡ್ತೀನಿ ಎಂದು ಹೇಳುತ್ತಾರೆ.
ಆದರೆ ನಾಳೆ ಎಂದು ಬರದೆ ಹೋಗಬಹುದು. ಕನಸುಗಳಿಗೆ ಕಾಲನಿಷ್ಠೆ ಬೇಕು. ಅದು ಈಗಲೇ. ನೀವು ಇಂದೇ ಮಾಡಲು ಹೆಜ್ಜೆ ಇಡಬೇಕು. ಮೊದಲ ಪ್ರಯತ್ನ, ಮೊದಲ ಗೆಲುವು, ಮೊದಲ ಪಾಠ ಎಲ್ಲವೂ ಇಂದಿನ ದಿನದ ಭಾಗವಾಗಲಿ. ಯಶಸ್ಸು ಎಂದರೆ ನಾಳೆಯ ವಿಷಯ ಅಲ್ಲ, ಅದು ಇಂದಿನ ನೀವಿದ್ದ ಸ್ಥಿತಿಯೇ ಮೇಲೆ ಆಧಾರವಿದೆ. ಬದಲಾವಣೆ ಬೇಕಾದರೆ ಈಗಲೇ ಅದು ಸಾಧ್ಯ. ಜೀವನದಲ್ಲಿ ಒಂದು ಸಣ್ಣ ಬದಲಾವಣೆ. ಹೆಚ್ಚಾಗಿ ಯೋಚಿಸುವ ಬದಲು ಆರಂಭಿಸಿ. ನಿಮ್ಮ ಆಸೆ ಅಕ್ಷರಶಃ ನಿಮ್ಮ ದಾರಿ ತೋರಿಸುತ್ತದೆ. ಸಾಧ್ಯವೆಂದು ಎಲ್ಲರೂ ನಂಬಿರುವುದನ್ನು ಸಾಧಿಸುವುದೇ ಸವಾಲಲ್ಲ. ಯಾರ ಕೈಯಲ್ಲಿ ಅದನ್ನು ಮಾಡಲಾಗುವುದಿಲ್ಲ ಎಂದು ಬಿಟ್ಟಿರುತ್ತಾರೋ ಅದನ್ನು ಸಾಧಿಸಿದಾಗ ಮಾತ್ರ ನೀವು ನಿಮ್ಮನ್ನು ನಂಬಿದ್ದೀರಿ ಎಂಬುದಕ್ಕೆ ಸಾಕ್ಷಿಯಾಗುತ್ತದೆ. ಇಡೀ ಜಗತ್ತು ನಿಮ್ಮ ವಿರುದ್ಧ ನಿಂತರೂ ನೀವು ನಿಮ್ಮ ಪರವಾಗಿದ್ದರೆ ಗೆಲುವು ನಿಮ್ಮದು. ಸೋಲಿನಿಂದ ತಲೆಬಾಗುವ ಜನ ಅನೇಕರಿರುತ್ತಾರೆ, ಆದರೆ ಸೋಲಿನ ನಂತರ ಮತ್ತೆ ನಗುವ ಜನ ಕೆಲವರೇ ಮಾತ್ರವಿರುತ್ತಾರೆ. ಅವರೇ ಈ ಒಂದು ಸಾಧನೆ ಮಾಡುವಂತಹ ವ್ಯಕ್ತಿಗಳು. ನಿಮ್ಮ ಹೋರಾಟಕ್ಕೆ ಯಾರಿಗೂ ಹೆಸರಿರಲ್ಲ, ಆದರೆ ನಿಮಗೇ ಗೊತ್ತಿದೆ ನೀವು ಯಾವುದನ್ನು ಕಳೆದುಕೊಂಡಿದ್ದೀರಿ, ಹೇಗೆ ಬದುಕಿದ್ದೀರಿ, ಎಷ್ಟು ದುಃಖವನ್ನು ನಗುವ ಮೂಲಕ ಸಹಿಸಿಕೊಂಡಿದ್ದೀರಿ. ನಿಮ್ಮ ಹಾದಿ ನಡೆದಿದ್ದು ಸುಲಭದ ಮರದ ಕೆಳಗಲ್ಲ, ಅದು ನಡು ಕಾಡುಗಳ ಮಧ್ಯೆ ಇದ್ದಂತೆ ಹಾಗೆ. ಆದರೂ ನೀವು ಇಲ್ಲಿ ಇದ್ದೀರಿ, ಈ ಶಬ್ದಗಳನ್ನು ಓದುತ್ತಿದ್ದೀರಿ ಅಂದರೆ ನೀವು ಇನ್ನೂ ಶ್ರದ್ಧೆಯೊಂದಿಗೆ ಸಾಗುತ್ತಿದ್ದೀರಿ. ಅದಕ್ಕಿಂತ ದೊಡ್ಡ ಗೆಲುವೇನಿದೆ? ಯಾರು ಪ್ರೋತ್ಸಾಹಿಸದಿದ್ದರೂ ಪ್ರೋತ್ಸಾಹವನ್ನು ತಾವು ತಾವು ಕೊಳ್ಳಬೇಕು. ನಗುವುದನ್ನು ಮರೆತರೂ ಮುನ್ನಡೆಸುವುದನ್ನು ಮರೆಯಬಾರದು. ಜೀವನ ಬಹುತೇಕ ಬಾರಿ ತಿರುಗಬಾಣವಾಗಬಹುದು, ಆದರೆ ನೀವು ನಿಮ್ಮ ದಿಕ್ಕು ಕಳೆದುಕೊಳ್ಳಬಾರದು. ಗುರಿಯ ನಂಬಿಕೆಯನ್ನು ಕಳೆದುಕೊಳ್ಳಬೇಡಿ. ಪ್ರತಿದಿನವೂ ನುಡಿಯುವಂತೆ ಇರಿ, ನಾನು ಇನ್ನೂ ಮುಗಿದಿಲ್ಲ. ಪ್ರತಿ ನಗು ಹಿಂದೆ ಒಂದು ನೋವಿದೆ. ಪ್ರತಿಯೊಂದು ಸಾಧನೆ ಹಿಂದೆ ನೂರಾರು ವಿಫಲ ಪ್ರಯತ್ನಗಳಿವೆ. ನೀವು ಈಗಲೇ ಸಾವಿರದಷ್ಟು ಹೋರಾಟ ನಡೆಸಿದ್ದೀರಿ. ಇನ್ನೊಂದು ಹೆಜ್ಜೆ ಮುಂದೆ ಇರುವ ಧೈರ್ಯ ಯಾಕೆ ಇರಬಾರದು? ಬದುಕು ನಿಮಗೆ ಪ್ರಶ್ನೆ ಹಾಕುತ್ತಿದೆ, ನೀವು ಸಿದ್ಧವಿದ್ದೀರಾ? ನೀವು ಉತ್ತರಿಸೋಕೆ ಬೇಕಾದ ಮಾತು ಒಂದೇ, ನಾನು ಯಾವಾಗಲೂ ಸಿದ್ಧ. ನಾನು ಪ್ರತಿ ಕ್ಷಣ ಕ್ಷಣದಲ್ಲೂ ಸಿದ್ಧನಾಗಿರುತ್ತೇನೆ. ಜೀವನ ನಮ್ಮನ್ನು ಎಷ್ಟು ಬಾರಿ ತಳ್ಳಿದರೂ ನಾವು ಎದ್ದು ನಿಲ್ಲುವ ತನಕ ಅದು ಗೆಲ್ಲುವುದಿಲ್ಲ. ನಿಮ್ಮ ಬದುಕಿಗೆ ದಿಕ್ಕು ಹೊಡೆಯುವ ಶಕ್ತಿ ನಿಮ್ಮೊಳಗೆ ಇದೆ. ಏನೂ ಇಲ್ಲ ಅನ್ನೋ ಬದಲು ಏನೋ ಇದೆ ಎನ್ನುವುದರ ಮೇಲೆ ದೃಷ್ಟಿ ಇಡೋಣ. ಇಂದಿನಿಂದಲೇ ಹೊಸ ಬದಲಾವಣೆಗೆ ಹೆಜ್ಜೆ ಇಡೋಣ. ನಿಮಗೆ ಬೇಕಾದ ಬೆಳಕು ದೊರೆಯಲಿಲ್ಲ ಅಂದು ನಿಮ್ಮೊಳಗೆ ಹೊಳೆಯುತ್ತಿರುತ್ತದೆ. ಈ ಮಾತುಗಳು ನಿಮ್ಮ ಮನಸ್ಥಿತಿಗೆ ಸ್ಪರ್ಶಿಸಿದರೆ ದಿನದ ಶ್ರೇಷ್ಠ ಆರಂಭ ನಿಮಗೆ ಕಾದಿದೆ. ಮತ್ತೊಬ್ಬರ ಬದುಕು ಬೆಳಗಲು ಈ ಶಬ್ದಗಳನ್ನು ಹಂಚಿಕೊಳ್ಳಿ. ಹೃದಯ ಸ್ಪರ್ಶಿಸುವ ಕಥೆಗಳಿಗೆ ಕಥೆ ಸಂಗ್ರಹ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.